ಇನ್ನು ಅದಾದ ನಂತರ ಇದ್ರೆ ನೆಮ್ಮದಿಯಾಗಿರ್ಬೇಕು ಸಾಂಗ್ ಬಂದ ನಂತರ ಎರಡನೇ ಸಾಂಗ್ ಬಂದಿದ್ದು ಡ್ಯೂಯೆಟ್ ಸಾಂಗ್. ಅಲ್ಲಿವರೆಗೂ ಹೀರೋಯಿನ್ ರಿವೀಲ್ ಆಗಿರ್ಲಿಲ್ಲ, ರಚನಾ ರೈ ಅಂತ ಗೊತ್ತಿತ್ತು. ಸೊ ಅದು ಫಾರಿನ್ ಅಲ್ಲಿ ಥೈಲ್ಯಾಂಡ್ ಅಲ್ಲಿ ಶೂಟ್ ಮಾಡ್ಕೊಂಡ್ ಬಂದಂತದ್ದು, ಅದು ಕೂಡ ನೀವೇ ಕೊರಿಯೋಗ್ರಫಿ ಮಾಡಿದ್ದಲ್ವಾ?
ಹಾಂ ಸರ್, ಅದು ಅದನ್ನು ನಾನೇ ಮಾಡಿದ್ದು.
ಓಕೆ
ಅವರು ಅಷ್ಟೇ ಸರ್, ತುಂಬ ಬೋಲ್ಡಾಗಿ ಮಾಡಿದ್ದಾರೆ ಆ ಸಾಂಗಲ್ಲಿ. ನೀವು ನೋಡಿರ್ಬೋದು, ಕಾಸ್ಟ್ಯೂಮ್ ಆಗಿರ್ಬೋದು, ಸ್ಟೈಲಿಶ್ ಆಗಿರ್ಬೋದು, ಆಮೇಲೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅವರು. ಒಂಥರ ಫಸ್ಟ್ ಸಾಂಗಲ್ಲೇ ಇದ್ರು ಅವರು, ಬಟ್ ಆ ಸಾಂಗ್ ಇನ್ನೂ ಬಿಟ್ಟಿಲ್ಲ ಅದು.
ಓಕೆ
ಅದರಲ್ಲಿ ಒಂದು ಸ್ವಲ್ಪ ಬಬ್ಲಿ ಬಬ್ಲಿ ಕ್ಯೂಟಾಗಿ ಆ ಥರ ಇತ್ತು.
ಓಕೆ
ಇದರಲ್ಲಿ ಒಂಥರ ಬೋಲ್ಡಾಗಿ, ನಾವೇನಂತೀವಿ ಇವಾಗ ಒಂದು ಈಗ ಬಾಲಿವುಡ್ಡಲ್ಲೆಲ್ಲ ಇರ್ತಾರಲ್ಲ ಹೀರೋಯಿನ್, ಸೊ ಆ ಆ ರೇಂಜಿಗೆ ಮಾಡಿದ್ದಾರೆ ಅವರು.
ಹೌದು
ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ಅಂದರೆ ಯಾವುದೇ ಸ್ಟೆಪ್ಸ್ ಹೇಳ್ಕೊಟ್ರು ಪಾಪ ಆ ಬಿಸಿಲಲ್ಲಿ ಆ ಮರಳಲ್ಲಿ ಬಿದ್ದು ಒದ್ದಾಡಿ ತುಂಬ ಚೆನ್ನಾಗಿ ಮಾಡಿದ್ರು.
ಹೌದು. ಇನ್ಫ್ಯಾಕ್ಟ್ ಕೆಮಿಸ್ಟ್ರಿ ಕೂಡ ತುಂಬಾ ಚೆನ್ನಾಗಿದೆ ದರ್ಶನ್ ಸರ್ ಮತ್ತೆ ರಚನಾ ರೈ ಅವ್ರದ್ದು. ನಾವು ನೋಡಿದಾಗ ಸಿ ಫಸ್ಟ್ ಸಿನಿಮಾನೇ ಅಂದಾಗ ನಾನು ಇಷ್ಟೆಲ್ಲ ಎಕ್ಸ್ಪೋಸ್ ಮಾಡ್ಬೇಕಾ, ಈ ತರದೆಲ್ಲ ಕಾಸ್ಟ್ಯೂಮ್ಸ್ ಹಾಕ್ಬೇಕಾ ಅಂತ ಹಿಂದೆ ಮುಂದೆ ನೋಡ್ತಾರೆ. ನೀವ್ ಹೇಳ್ದಂಗೆ ಆ ಬಿಸಿಲಲ್ಲಿ ಅವೆಲ್ಲವೋ ಮಡಿ ಮೇಲಿಗೆಯನ್ನ ಸೈಡ್ಗೆ ಇಟ್ಟು ಇವ್ ಅವರು ಅದಕ್ಕೆ ಒಪ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಗ್ರೇಟ್ ಅಂತ ಅನ್ಸುತ್ತೆ.
ನಿಜಲ್ಲ ಗ್ರೇಟ್ ಸರ್. ಯಾಕಂದರೆ ಈಗ ಕೆಲವೊಬ್ರು ಇರ್ತಾರೆ, ನಾನು ಮಾಡಲೇಬೇಕಾದು ಅಂದರೆ ನಿಮ್ಗೆ ಗೊತ್ತಿರುತ್ತೆ, ತುಂಬ ಅವಾಯ್ಡ್ ಮಾಡೋಕ್ಕಾಗಲ್ವಾ.
ಅವಾಯ್ಡ್ ಮಾಡಕ್ಕಾಗಲ್ವಾ?
ಆಮೇಲೆ ನಮ್ಮನ್ನು ಪರ್ಸ್ನಲಾಗಿ ಕರೆದು ಇಲ್ಲ ಮಾಸ್ಟರ್ ನನಗೆ ಇದು ಆಗ್ತಾಯಿಲ್ಲ, ನನಗೆ ಸ್ಟೆಪ್ ಬರ್ತಾ ಇಲ್ಲ ಅಂತಾರೆ. ಬಟ್ ಎಲ್ಲೂ ಒಂದು ಮಾತು ಆ ಮೇಡಮ್ ನನಗೆ ಬರಲ್ಲ, ನಾನು ಮಾಡಲ್ಲ ಅಂತ ಹೇಳೇ ಇಲ್ಲ. ಏನೇ ಸ್ಟೆಪ್ ಕೊಟ್ರು ಎಲ್ಲೇ ನಿಂತ್ಕೊ ಹೋಗಿ ಆ ನೀರಲ್ಲಿ ಇಳೀರಿ ಅಂದ್ರೂ ಪಾಪ ಹೋಗಿ ಇಳಿದು ಮಾಡೋರು. ಬಾಸು ಅಷ್ಟೇನೆ, ಅಲ್ಲಿ ಆ ಸ್ಪಾಟಲ್ಲಿ ನಾವು ಇಷ್ಟು ಹೇಳ್ಕೊಟ್ರು ಒಂದು ಅಷ್ಟು ಇಂಪ್ಲಿಮೆಂಟ್ ಮಾಡೋರು.
ಓಕೆ ಓಕೆ
ನಮ್ಗೆ ಹೆಂಗೆ ನಮ್ಗೊಂಥರ ಅನ್ಸೋದು, ಅಯ್ಯೋ ಈಗ ಹಗ್ ಮಾಡೋದು ಹೇಳ್ಕೊಡ್ಬೇಕಲ್ಲ ಹಿಂಗ್ ಅಂದರೆ ಈ ರಾ ಇರುತ್ತಲ್ಲ ಆ ಥರದ್ದೆಲ್ಲ ಹೆಂಗೆ ಹೇಳ್ಕೊಡೋದನ್ನ ನೀನು ನಾನು ಮಾಡ್ತೀನಿ ಅಂದ್ಬಿಟ್ಟು ಅವರೇ ಮಾಡೋರು.
ಓಕೆ.
ಸೊ ಅದು ನಮಗೆ ಖುಷಿ ಆಗುತ್ತೆ. ಅಂದರೆ ನಾವು ನಾವು ಇಷ್ಟು ಹೇಳಿದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡಿ ಅಷ್ಟು ಮಾಡ್ತಾರಲ್ಲ, ಸೊ ನಮಗೆ ಖುಷಿ ಆಗುತ್ತೆ. ನಮ್ಮ ನಮ್ಮ ಸಾಂಗಿಗೆ ಅದು ಇನ್ನೊಂದು ಅಷ್ಟು ಜೀವ ಕೊಟ್ಟಂಗೆ.
ಮತ್ತೆ ನಾವು ಮೇಕಿಂಗ್ ಶಾರ್ಟ್ಸ್ ಅಲ್ಲಿ ನೋಡ್ತಾ ಇದ್ವಿ, ಅವ್ರು ಬಂದು ಕ್ಯಾಮ್ರಾಗ ನಮಸ್ಕಾರ ಮಾಡ್ಕೊಂಡು ಹಿಂಗೆಲ್ಲ ಅಂದು, ಅದ್ ಅದು ಏನ್ ಸರ್ ಅದು ಆಕ್ಚುಲಿ?
ಹೌದು, ಅದು ಸರ್ ಅವರು ಈಗ ನಮ್ಮದು ಡ್ಯಾನ್ಸಲ್ಲಿ ಏನಿರುತ್ತೆ ಅಂದರೆ ಭೂಮಿ ತಾಯಿಗೆ ನಮಸ್ಕಾರ ಮಾಡೋದು ಅಂತ.
ಓಕೆ,
ನಾವು ಬಂದು ನಾವು ಎನಿ ಟೈಮ್ ಕ್ಲಾಸಲ್ಲಾಗಿರ್ಬೋದು, ನಾವು ಯಾವುದೇ ಈಗ ನಮ್ದು ಅದೊಂದು ನೃತ್ಯ ಅದು. ಅಂದರೆ ನಾವು ಬಂದ ತಕ್ಷಣ ನಮಸ್ಕಾರ ಮಾಡ್ತೀವಿ ದೇವ್ರಿಗೆ. ಏನಕ್ಕೆ ಮಾಡೋದು ಅಂದರೆ ನಾವು ಭೂಮಿ ತಾಯಿನ ತುಳಿತೀವಲ್ಲ, ಅದಕ್ಕೆ ನಾವು ನಮಸ್ಕಾರ ಮಾಡೋದು ಅದು. ಡಿ ಬಾಸ್ ಅವರು ಫಸ್ಟು ಸಿನಿಮಾಯಿಂದನೂ ಅದನ್ನು ಮಾಡ್ಕೊಂಬಂದಿದ್ರು.
ಅದನ್ನ ಮಾಡ್ಕೊಂಡ್ ಬಂದಿದ್ದಾರೆ.
ನೀವು ಫಸ್ಟ್ ಸಿನಿಮಾ ಅಂತ ನೋಡಿದ್ರು ಯಾವುದೇ ಕೊರಿಯೋಗ್ರಾಫರ್ ಬಂದ್ರು ಅವರು ಭೂಮಿ ಭೂಮಿ ತಾಯಿ ನಮಸ್ಕಾರ ಮಾಡೇ ಮಾಡ್ತಾರೆ, ಆಮೇಲೆ ಡ್ಯಾನ್ಸ್ ಸ್ಟಾರ್ಟ್ ಮಾಡೋದು. ಈಗ ಎಷ್ಟೊಂದು ಜನ ಮರ್ತೇ ಬಿಟ್ಟಿದ್ದಾರೆ ಬಿಡಿ ಡ್ಯಾನ್ಸರ್ಸ್, ಈಗ ಬರೋ ಟ್ರೆಂಡಿಂಗಲ್ಲಿ ಇರೋರು ಅದ್ರ ಬಗ್ಗೆನೇ ಗೊತ್ತಿಲ್ಲ. ಸೊ ಅದು ಡಿ ಬಾಸ್ ಅವಾಗಿಂದನೂ ಮಾಡ್ಕೊಂಡು, ನಾನೇ ತುಂಬ ನೋಡಿದ್ದೀನಿ ಅದು. ಸೊ ಅವರು ಫಸ್ಟ್ ಮೆಜೆಸ್ಟಿಕ್ ಸಿನಿಮಾಯಿಂದನೂ ಮಾಡ್ಕೊಂಡ್ಬಂದ್ರು.
ಥಾಯ್ಲೆಂಡ್ ಅಲ್ಲಿ ಎಷ್ಟು ದಿನ ಶೂಟ್ ಮಾಡಿದ್ರಿ ಆ ಸಾಂಗ್ ನ? ಅದೇನೋ ಮಾಡೋವಾಗ ಸ್ಟಾಮ್ ಎಲ್ಲ ಬಂದಿತ್ತಂತೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯ್ತು ಅಂತೆಲ್ಲ ಹೇಳ್ತಿದ್ರು, ಸಿಕ್ಕಾಪಟ್ಟೆ ಉರಿ ಬಿಸಿಲಿತ್ತು ಅಂತ.
ಅಂದರೆ
ಮತ್ತೆ ಯಾಕಂದ್ರೆ ನೀವು ಆ ಐಲ್ಯಾಂಡ್ ಹೋಗ್ಬೇಕಂದ್ರೆ ಎಷ್ಟೋ ಕಿಲೋಮೀಟರ್ ಬೋಟ್ ಅಲ್ಲೇ ಜರ್ನಿ ಮಾಡಿ ಅಲ್ಲಿಗೆ ರೀಚ್ ಆಗ್ಬೇಕಿತ್ತಂತೆ.
ಅದು ಅಂದರೆ ಇಲ್ಲಿಂದ ನಾನು ಸುಧಾ ಸರ್ ಒಂದ್ಸಲ ಲೊಕೇಶನ್ ನೋಡೋಕೆ ಹೋಗಿದ್ವಿ. ಮೋಸ್ಟ್ ಅವ್ರು ಹೇಳಿರ್ತಾರೆ ಅನ್ಸುತ್ತೆ ಇನ್ಸಿಡೆಂಟು.
Okay
ನಾವು ಹೋಗಿ ವಾಪಸ್ ಇನ್ನೂ ಅಲ್ಲಿ ಇನ್ನೊಂದು ನಮಗೆ ಒಂದು ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಇರೋದು, ಇಲ್ಲಿಂದ ಅಲ್ಲಿ ರೀಚ್ ಆಗುತ್ತೆ ಒಂದು ಹಂಡ್ರೆಡ್ ಮೀಟರ್ಸ್ ಅಷ್ಟೇ.
ಓಕೆ
ಬೋಟಿಂದ ಹಿಂಗೆ ಇಳಿಬೇಕು.
ಓಕೆ
ಅಲ್ಲಿ ಸ್ಟಾರ್ಟ್ ಆಯ್ತು ನೋಡಿ ಫುಲ್ಲು ಏನಂತೀವಿ ಹಳೆಗಳು ತುಂಬ ಹೆವಿ.
ಓಕೆ
ನಾವು ಇಳ್ದೇ ಇಲ್ಲ ಬೋಟು, ಅವನೇ ತಿರುಗಿಸ್ಬಿಟ್ಟ.
ಓಕೆ
ಏ ಇಲ್ಲೆಲ್ಲ ಇಳಿಯೋಕ್ಕಾಗಲ್ಲ ಸರ್, ನಡೀರಿ ಹೋಗೋಣ ಅಂದ್ಬಿಟ್ಟು ತಿರುಗಿಸ್ಬಿಟ್ಟ. ನಾವು ಅಲ್ಲಿಂದ ಲ್ಯಾಂಡ್ ಆಗ್ತೀವಲ್ಲ ಅನ್ನೋದೇ ಭಯ ಆಗೋಗಿತ್ತು ನಮಗೆ.
ಓ
ಆ ಥರ ಒಂದು ಸಿಚುವೇಶನ್ ಇತ್ತು. ಬಟ್ ನಾವು ಮತ್ತೆ ವೆದರ್ ಕ್ಯಾಸ್ಟಿಂಗ್ ಎಲ್ಲ ನೋಡಿಕೊಂಡು ಮತ್ತೆ ಶೂಟ್ ಡೇಟ್ ಫಿಕ್ಸ್ ಮಾಡಿ ಶೂಟಿಂಗ್ ಬಂದಾಗ ನಮಗೆ ತಿರ್ಗಾ ಅದೇ ಆಶ್ಚರ್ಯ, ಅಲ್ಲಿ ಇಲ್ಲ ಇಲ್ಲ ಬಿಡಿ ಈ ವಾರ ಫುಲ್ ಯಾವ್ದು ಇಲ್ಲ ಅಂತೇಳಿ ನಾವು ಶೂಟಿಂಗ್ ಫಿಕ್ಸ್ ಮಾಡ್ಕೊಂಡು ಹೋಗಿದ್ದೆ. ಯಾಕಂದ್ರೆ ಫಸ್ಟೇ ಡಿ ಬಾಸ್ ನೀರಂದ್ರೆ ಗೊತ್ತವ್ರಿಗೆ ಭಯ ಅಂತ. ಸೊ ಹಂಗಾಗಿ ನಾವು ಹೋಗಿ ಶೂಟ್ ಮಾಡ್ತಾ ಇದ್ದೀವಿ. ಒನ್ ಅವರಲ್ಲಿ full storm sir. Eleven years ಒಂದ್ಸಲ ಬರೋದಂತೆ ಅದು.
ಓ
ಲೆವೆನ್ ಇಯರ್ಸ್ ಆದ್ಮೇಲೆ ಅವತ್ತೇ ಬಂದಿದೆ ಅದು.
ಓಕೆ
ನಮ್ಮ ಗೊತ್ತಿಲ್ಲ ಏನು ಅಂತ, ಬಟ್ ಅಲ್ಲಿಂದ ಸೇಫ್ ಆಗಂತೂ ಬಂದ್ವಿ. ಅದೊಂದು ತುಂಬಾ ಖುಷಿ ಆಯಿತು.
ಮುಗಿಸ್ಕೊಂಬಂದ್ರಿ ಶೂಟ್ ಮಾಡಿ.
ಅವತ್ತು ನಾವು ಶೂಟ್ ಮಾಡಿಲ್ಲ ಅವತ್ತು. So next day one day full waste ಆಯ್ತು ಅವತ್ತು. ಮತ್ತೆ ಮಾರನೇ ಸತ್ ಮತ್ತೆ ಟೂ ಡೇಸ್ ಶೂಟ್ ಮಾಡಿ ಮುಗಿಸಿ ಸಾಂಗ್ ಮುಗಿಸ್ಲೇಬೇಕಂತೇಳಿ ಮುಗಿಸಿ ಬಂದಿದ್ದು.
ಬಹುಶಃ ಅಲ್ಲಿ ಇದ್ರೆ ನೆಮ್ ಸಾರಿ ಒಂದೇ ಒಂದು ಸಲ ಸಾಂಗ್ಗೆ ಥಾಯ್ಲ್ಯಾಂಡ್ ಅಲ್ಲಿ, ಆ ಐಲ್ಯಾಂಡ್ ಅಲ್ಲಿ ನೀವು ಶೂಟ್ ಮಾಡ್ಬೇಕಾದ್ರೆ ಜಾಸ್ತಿ ರಿಸ್ಕಿ ಆಗಿದ್ದು ನಿಮ್ಗೆ ಮತ್ತೆ ಸುಧಾಕರ್ ಅವರಿಗೆ ಅನ್ಸುತ್ತೆ, ಸಿನಿಮಾಟೋಗ್ರಾಫರ್ಗೆ.
ಹೌದು ಸರ್,
ಯಾಕೆಂತಂದ್ರೆ ಒಂದು ಅವರು ಲೈಟಿಂಗ್ ನೋಡ್ಕೋಬೇಕಿತ್ತು, ಯಾವಾಗ ಬೇಬಿ ಲೈಟ್ ಬರುತ್ತೋ ನೋಡ್ಕೊಂಡು ಇಮಿಡಿಯೇಟ್ ಶಾಟ್ ಹೋಗ್ಬೇಕಿತ್ತು, ನೀವು ಅದನ್ನ ಸ್ಟೆಪ್ಸ್ ನ ಇದ್ ಮಾಡ್ಕೊಡ್ಬೇಕಿತ್ತು, ಅಂದ್ರೆ ಕೊರಿಯೋಗ್ರಫಿ ಮಾಂಟೇಜ್ ಹೇಳ್ಕೊಡ್ಬೇಕಿತ್ತು.
ಖಂಡಿತ ಖಂಡಿತ ಸರ್. ಅಂದರೆ ಸರ್ ನಮಗೆ ಇಲ್ಲಿ ಅಲ್ಲೇನು ಸೆಟ್ ಹಾಕೋವಂಥದ್ದು ಏನಿಲ್ಲ.
ಓಕೆ
ಆಮೇಲೆ ಬೇರೆ ಏನು ನಾವು ಎಕ್ಸ್ಟ್ರಾ ಪ್ರಾಪರ್ಟಿ ಅನ್ನೋದು ಏನು ತಗೊಳ್ಳೋದು ಅಲ್ಲಿ ಅಷ್ಟು ಬ್ಯೂಟಿಫುಲ್ ಆಗಿದೆ ಸರ್.
ಎಲ್ಲಿ ಫ್ರೇಮ್ ಇಟ್ರು ಬ್ಯೂಟಿಫುಲ್ ಆಗಿ ಕಾಣುತ್ತೆ.
ನಮ್ಗೆ ನಮ್ಗೆ ನಾವು ಅನ್ಕೊಂಡಿಲ್ಲ ಆ್ಯಕ್ಚುಲಿ.
ಹೌದು.
ನಾನು ಸುಧಾ ಸರ್ ಸರ್ ನಾವು ಇನ್ನೂ ಏನಾದ್ರು ಸೆಟ್ ಗಿಟ್ ಥರ ಬೇಕಿತ್ತಾ ಏನೋ ಅಂತ ನಾವು ಫೀಲ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಸಾಂಗ್ ಆಚೆ ಬಂದ್ಮೇಲೆ ಎಲ್ಲರೂ ಹೊಗಳೋದು ನೋಡಿ ನಮಗೆ ಅನ್ನಿಸ್ತು ಇಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆಯಲ್ಲ ಈ ಸಾಂಗ್ ಅಂತ. ಬಟ್ ಚಾಲೆಂಜಿಂಗ್ ಇತ್ತು ಸರ್. ಯಾಕೆ ಅಲ್ಲಿ ವೆದರು ಒಂದ್ಸಲ ಹಿಂಗೆ ಬಿಸಿಲು ಬರುತ್ತೆ, ಮತ್ತೆ ಫುಲ್ ಮೋಡ ಆಗುತ್ತೆ. ನಮಗೆ ಆ ಟೈಮ್ ಈಗ ಫೋರ್ ಡೇಸ್ ಅಂದ್ರೆ ಫೋರ್ ಡೇಸಲ್ಲಿ ಮುಗಿಸ್ಬೇಕು.
ಹ್ಮ್
ಒನ್ ಡೇ ಹೋಯ್ತಂದ್ರೂ ಅಷ್ಟೂ ಜನದ್ದು ಪೇಮೆಂಟು, ಮತ್ತೆ ಹಾಂ ಆಮೇಲೆ ಪರ್ಮಿಷನ್ನು, ಅಲ್ಲಿಂದ ಟ್ರಾವೆಲು ಎಲ್ಲನೂ ಮಿಸ್ ಹೊಡೆಯುತ್ತೆ.
ಅಲ್ಲ, ಪರ್ಮಿಷನ್ ಫೋರ್ ಡೇಸ್ಗೆ ಇರುತ್ತಲ್ವಾ, ಹಂಗಾಗಿ. ಹ್ಮ್
ಸೊ ಹಂಗಾಗಿ ಅದರಲ್ಲೂ ನಮಗೆ ಒಂದು ಹಾಫ್ ಡೇ ಟು ನಮಗೆ ಫುಲ್ ಹೋಯ್ತು ಅದು ಸ್ಟೋಮಲ್ಲಿ.
ಹ್ಮ್
ಸೊ ನಾವೊಂದು ಚಾಲೆಂಜಿಂಗ್ ಆಗಲಿ ಎಷ್ಟಾಗುತ್ತೋ ಅಷ್ಟು ತೆಗಿಯೋಣ ಅಂತ.
ಕ್ವಿಕ್ ಆಗಿ ಫಾಸ್ಟ್ ಆಗಿ ಮುಗಿಸ್ಕೊಂಡಿದ್ದೀರಾ.
ಸೊ ಅದಕ್ಕೆ ಬಾಸು ಸಪೋರ್ಟ್ ಮಾಡೋರು ಪಾಪ. ಬೆಳಗ್ಗೆನೆ ಎದ್ದು ಬಂದ್ಬಿಡೋರು ಅವರು.
ಓಕೆ
ಬೆಳಗ್ಗೆ ಎದ್ದೊಳೋದೆ ಫೋರ್ ಓ ಕ್ಲಾಕು. ಅವ್ರು compulsory four ಓ ಕ್ಲಾಕ್ ಎದ್ದು ಜಿಮ್ ಮುಗಿಸ್ಕೊಂಡು ಆಮೇಲೆ ಸೆಟ್ಟಿಗೆ ಬರೋದು ಅವ್ರು.
okay ಓಕೆ ಓಕೆ
ಸೊ ಹಂಗಾಗಿ ಅವತ್ತು ಅವರು ಎಷ್ಟೊತ್ತಿಗೆ ಮಲಗಿದ್ರು ಗೊತ್ತಿಲ್ಲ, ಬಟ್ ಬೆಳಗ್ಗೆ ನಾವು ಹೋಗಿ ಇಳಿತದಂಗೆ ಅವರು ಬಂದು ಇಳಿದ್ರು.
ಎಷ್ಟೊತ್ತಿಗೆ ಬಂದಿದ್ರು ಸರ್ ಸೆಟ್ಟಿಗೆ?
ಅವ್ರು ನಾವು ಆಲ್ಮೋಸ್ಟ್ ನಾವೊಂದು ಏಯ್ಟ್ ತರ್ಟಿ ನೈನ್ಗೆಲ್ಲ ಸೆಟ್ ಅಂದರೆ ಇಲ್ಲಿಂದ ಟ್ರಾವೆಲ್ ಮಾಡಿ ಅಲ್ಲಿದ್ದು.
ಲೊಕೇಶನ್ಗೆ ಸ್ಪಾಟಿಗೆ ಹೋಗ್ಬಿಟ್ಟಿದ್ರು.
ಸೇಮ್ ಅವರು ಅದೇ ಟೈಮ್ಗೆ ಬಂದ್ಬಿಟ್ರು With makeup.
Okay, with makeup.
ಅವ್ರು ವಿತ್ ಮೇಕಪ್ ಬಂದ್ಬಿಡ್ತಾರೆ.
ಓಕೆ
ಮತ್ತೆ ಅಲ್ಲೇ ಕಾಸ್ಟ್ಯೂಮ್ ಚೇಂಜ್ ಮಾಡಿ ಟಕ ಟಕ ಅಂತ ಹೊಡೆದು ಶೂಟ್ ಮಾಡಿ ಬಂದಿದ್ದು.
ಆ ಸಿನಿಮಾದ ವಿಜುವಲೈಸೇಷನ್ ಆಮೇಲೆ ನೋಡಿದಾಗ.
ಆ ವಿಷಯದಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ ಡಿ ಬಾಸ್.
ಓಕೆ
ಅಂದರೆ ಈಗ ಇನ್ನೇನು ಒನ್ ಅವರ್ಗೆ ಇದು ಮುಗಿಯುತ್ತೆ ಅನ್ನಂಗಿದ್ರೆ ಮುಗ್ಸೋಣ, ಏನಕ್ಕೆ ಈಗ ಏನಾಗುತ್ತೆ, ಇಲ್ಲ ಹೊಟ್ಬಿಡ್ಬೇಕು ಅಂತ ಹೊರಡೋದು ಬೇರೆ.
ಓಕೆ ಹ್ಮ್
ಇನ್ನೊಂದು ಒನ್ ಅವರ್ ಟೂ ಅವರಲ್ಲಿ ಮುಗಿಯುತ್ತೆ ಅನ್ನಂಗಿದ್ರೆ ಮುಗ್ಸೋಣ, ಏನಕ್ಕೆ ಮತ್ತೆ ಇನ್ನೊಂದು ದಿವಸ ಇನ್ನೊಂದು ಕಾಲ್ ಶೀಟ್ ಅದಕ್ಕೆ ಅವಕಾಶ ಕೊಡಲ್ಲ ಅವರು.
ಮುಗಿಸ್ಬಿಡೋಣ, ಲೇಟ್ ಆದ್ರೂ ಪರವಾಗಿಲ್ಲ. ಓಕೆ.
ಮುಗಿಸಿ ಮುಗ್ಸೋಣ, ಇಲ್ಲ ಇವತ್ತು ಹತ್ತು ಗಂಟೆವರೆಗೂ ಆಗುತ್ತಾ, ಇಲ್ಲ ಇವತ್ತು ಫುಲ್ ನೈಟ್ ಮಾಡಿದ್ರೆ ನಿಮ್ಗೆ ಓಕೆನಾ ಅಂದರೆ.